Congress ಯಾವತ್ತೂ ಹೇಳ್ತಾ ಇರ್ತತೆ, ನಾವು ದಲಿತರ ಚಾಂಪಿಯನ್, ನಾವು ದಲಿತರ ಚಾಂಪಿಯನ್ ಅಂತ. ಇವತ್ತು ಆ ದಲಿತರ ಹಣವನ್ನ ಬೊಕ್ಕಸ ಖಾಲಿ ಆಗಿರೋದ್ರಿಂದ, ಸರ್ಕಾರದಲ್ಲಿ ದುಡ್ಡಿಲ್ಲದೆ ಇರೋದ್ರಿಂದ, ಸರ್ಕಾರ ಪಾಪರಾಗಿರೋದ್ರಿಂದ ಕೊನೆಗೆ ದಲಿತರ ಕೇರಿಗಳಿಗೆ ಏನು ಹಣ ಇತ್ತು, ಮೀಸಲಾಗಿತ್ತು, ದಲಿತರ ಕೇರಿಗಳ ಉದ್ಧಾರಕ್ಕೋಸ್ಕರ ಮೀಸಲಾಗಿತ್ತು, ಆ ಹಣವನ್ನ ಇವತ್ತು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ, ಗ್ಯಾರಂಟಿಗಳಿಗೆ. ಅದಕ್ಕೆ ಸಿದ್ದಣ್ಣ, ನಾನು ಸಿದ್ದಣ್ಣ ಲೂಟಿ ಗ್ಯಾರಂಟಿ ಅಣ್ಣ, ನಾನು ಸಿದ್ದಣ್ಣ ಲೂಟಿ ಗ್ಯಾರಂಟಿ ಅಣ್ಣ. Siddaramaiah ನವರ ಸ್ಥಿತಿ ಹಂಗೆ. ಈಗ ಬಂದಿದ್ರಲ್ಲ ಅವರೆಲ್ಲ, Siddaramaiah ನವರು ಮುಖವಾಡ ಹಾಕೊಂಡು ನಿಜವಾಗೂ ಭಿಕ್ಷೆ ಬೇಡೋ ಸ್ಥಿತಿಗೆ ಕರ್ನಾಟಕ ಇವತ್ತು ತಂದಿದ್ದಾರೆ Siddaramaiah ನವರು. ಭಿಕ್ಷೆ ಬೇಡುವ ಸ್ಥಿತಿಗೆ ಕರ್ನಾಟಕ. ಕರ್ನಾಟಕದಲ್ಲಿ ಕರ್ನಾಟಕದ ನಮಗೆ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಯಾರಾದರೂ ಒಂದು ಲಕ್ಷ ಮೇಲೆ ಸಾಲ, ಕೋಟಿ ಸಾಲ ಮಾಡಿದ್ರೆ ಒಂದೇ ವರ್ಷಕ್ಕೆ, ಆ ಚಾಂಪಿಯನ್ ಯಾರಾದ್ರೂ ಇದ್ರೆ ಅದು Siddaramaiah ನವರು. ಈ ಬಾರಿ ಅವರು ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಯಾರು ಮಾಡಿರಲಿಲ್ಲ. ಹಿಂದೆ ಯಡಿಯೂರಪ್ಪನವರು ಇದ್ರು, ಬಸವರಾಜ ಬೊಮ್ಮಾಯಿ ಇದ್ರು, ಸದಾನಂದ ಗೌಡ್ರು ಇದ್ರು, ಜಗದೀಶ್ ಶೆಟ್ಟರ್ ಇದ್ರು, ಯಾರು ಸಹ ಇಷ್ಟು ಸಾಲ ಮಾಡಿಲ್ಲ. ಒಂದೇ ವರ್ಷದಲ್ಲಿ ಒಂದು ಲಕ್ಷ ಐದು ಸಾವಿರ. ಅದಕ್ಕೆ ಲೂಟಿ ರಾಮಯ್ಯ ಅಂತ ಹೇಳೋದು. ಇವತ್ತು ನೀವು ನೋಡಿ, ಅವರ ಹತ್ರ ದಲಿತರಿಗೆ ಹೇಗೆ ಮೋಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಸರ್ಕಾರ ಇದ್ದಾಗ ಅಂಬೇಡ್ಕರ್ ನಿಗಮಕ್ಕೆ ಅರವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀರಿ ನಾವು ನಿಗಮಕ್ಕೆ. ಈಗ ದಲಿತರ ಚಾಂಪಿಯನ್ ಅಂತ ಹೇಳ್ತಾರಲ್ಲ ಕಾಂಗ್ರೆಸ್, ಅದನ್ನ ನಲವತ್ತು ಕೋಟಿಗೆ ಇಳಿಸ್ಬಿಟ್ರು. ನಾವು ಕೊಟ್ಟಿದ್ದು ಅರವತ್ತು, ಅವರು ನಲವತ್ತು. ಅಂಬೇಡ್ಕರ್ ನಿಗಮದ ಸ್ವಯಂ ಉದ್ಯೋಗ ಯೋಜನೆ, ಅದಕ್ಕೆ ನಾವು ನೂರು ಕೋಟಿ ಕೊಟ್ಟಿದ್ರಿ. ನಾವು ಬಿಜೆಪಿ ಸರ್ಕಾರ ನೂರು, ಈ ಮನೆಯಾಳ ಕಾಂಗ್ರೆಸ್ ಅವರು ಅದನ್ನ ನಲವತ್ತೈದು ಕೋಟಿಗೆ ಇಳಿಸ್ಬಿಟ್ರು. ಐವತ್ತೈದು ಕೋಟಿ ಮೈನಸ್. ತಾಂಡಗಳಿಗೆ ನೂರ ಹತ್ತು ಕೋಟಿ ಬಿಜೆಪಿ ಸರ್ಕಾರ, ಅವರು ಅರವತ್ತು ಕೋಟಿ ಡಿಸ್ಕೌಂಟ್, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಬೋವಿ ಅಭಿವೃದ್ಧಿ ನಿಗಮ ತೊಂಬತ್ತೈದು ಕೋಟಿ, ಅವರು ಅದನ್ನ ಐವತ್ತೈದು ಕೋಟಿಗೆ ಇಳಿಸ್ಬಿಟ್ರು. ಅಂದ್ರೆ ನಾವು ದಲಿತರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸ್ತೀನಿ ಅಂತ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ನಾವೇನ್ ಹಣ ಕೊಟ್ಟಿದ್ರಿ ಬಿಜೆಪಿ ಸರ್ಕಾರ, ಅಷ್ಟು ಕೊಡಕ್ಕಾಗ್ತಾ ಇಲ್ಲ, ಅದರಲ್ಲಿ ಅರ್ಧನೂ ಕೊಡಕ್ಕಾಗ್ತಾ ಇಲ್ಲ. ಅವ್ರ ಬಡ್ಜೆಟ್ ಅಲ್ಲಿ ಎಷ್ಟು ಇಟ್ಟಿದ್ದಾರೆ? ಮುನ್ನೂರ ಮೂವತ್ತೆರಡು ಕೋಟಿ ದಲಿತರು ಖರ್ಚು ಮಾಡಕ್ಕೆ ಮುನ್ನೂರ ಮೂವತ್ತೆರಡು ಕೋಟಿ ಇಟ್ಟಿದ್ದಾರೆ ನಿಗಮಗಳಿಗೆ. ಈ ಸರಿ ಖರ್ಚು ಮಾಡಿರೋದು ಎಂಬತ್ತೈದು ಕೋಟಿ ಮಾತ್ರ, ಇಟ್ಟಿದ್ದು ಮುನ್ನೂರ ಮೂವತ್ತೆರಡು ಕೋಟಿ, ಖರ್ಚು ಮಾಡಿರೋದು ಕೇವಲ ಎಂಬತ್ತ ಐದು ಕೋಟಿ. ಅಂದ್ರೆ ಬಡ್ಜೆಟ್ ಅಲ್ಲಿ ಇಟ್ಟಿರೋ ಹಣನೂ ಖರ್ಚು ಮಾಡಕ್ಕೆ ಹೋಗ್ತಾ ಇಲ್ಲ ಈ ಸರಿ. ಆ ರೀತಿ ದಲಿತರಿಗೆ ಮೋಸ ಮಾಡ್ತಾ ಇದೆ ಇದು. ಇದನ್ನ ನಾವು ಜನ ಕೇಳಬೇಕು. ನಾವು ಚರ್ಚೆ ಮಾಡುವಾಗ, ನಾವು ಹಳ್ಳಿಗಳಿಗೆ ಹೋದಾಗ, ನಾವು ಯಾರ ಕಾಫಿ ಕುಡಿಯುವಾಗ, ಟೀ ಕುಡಿಯುವಾಗ ಹೋಟ್ಲಲ್ಲಿ ಜನ ಕೇಳಬೇಕು, ಇಲ್ಲ ಅಂದ್ರೆ ಅರ್ಥ ಆಗಲ್ಲ. ದಲಿತರ ಪರವಾಗಿ ಚಾಂಪಿಯನ್ ಅಂದ್ರಲ್ಲ ಅಂಬೇಡ್ಕರ್ ಅವರು, ಈ ಸಂವಿಧಾನ ಬರೆದವರು. ಯಾವಾಗ ನೋಡು ಅವರು ಪಾರ್ಲಿಮೆಂಟ್ ಅಲ್ಲಿ ಹೋಗ್ಲಿ, ಯಾವಾಗ ರಾಹುಲ್ ಗಾಂಧಿ ಹಿಡ್ಕೊಂಬತ್ತಾರೆ ಏನ ಸಂವಿಧಾನವನ್ನ, ಅಂಬೇಡ್ಕರ್ ಸಂವಿಧಾನ ಹಿಡ್ಕೊಂಬತ್ತಾರಲ್ಲನಪ್ಪ, ಇಲ್ಲೂ ಹಿಡ್ಕೊಂಬತ್ತಾರೆ ಅಂಬೇಡ್ಕರ್ ಸಂವಿಧಾನ ಪುಸ್ತಕ ಹಿಡ್ಕೊಂಬತ್ತಾರೆ. ಅಂಬೇಡ್ಕರ್ ಸಂವಿಧಾನ ನಮ್ ದೇವರು ಅಂತಾರೆ. ಯಾರನ್ನ? ಅಂಬೇಡ್ಕರ್ನ. ಅಂಬೇಡ್ಕರ್ನ ಸೋಲ್ಸಿದ್ಯಾರು? ಎಲೆಕ್ಷನ್ ನಲ್ಲಿ ಅಂಬೇಡ್ಕರ್ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಸೋಲ್ಸಿದ್ಯಾರು? ಕಾಂಗ್ರೆಸ್ ಅವರು ಸೋಲ್ಸಿದ್ಯಾರು? ಅವರು ಸತ್ತಾಗ ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಸತ್ತಾಗ ನೀವು ಇಂದಿರಾ ಗಾಂಧಿಗೆ ಐದು ಎಕರೆ ಕೊಟ್ಟಿದ್ರಿ, ನೆಹರೂಗೆ ಐದು ಎಕರೆ ಕೊಟ್ಟಿದ್ರಿ, ಅಂಬೇಡ್ಕರ್ ಅವರಿಗೆ ಐದು ಎಕರೆ ಬೇಡ, ಮೂರಡಿಗೆ ಆರಡಿ ಕೊಡು ಅಂದ್ರೆ ಕೊಡ್ಲಿಲ್ಲ. ಐದು ಎಕರೆ ಕೇಳಲಿಲ್ಲ ಅವರು, ಮೂರಡಿಗೆ ಆರಡಿ ಜಾಗ ಕೊಡು ಅಂದ್ರೂ ಕೊಡ್ಲಿಲ್ಲ. ಎಂತ ದುರುಳು ಕಾಂಗ್ರೆಸ್ ಅವರು, ಎಂತ ಮೋಸಗಾರ ಕಾಂಗ್ರೆಸ್ ಅವರು, ಬೆನ್ನಿಗೆ ಚೂರಿ ಹಾಕೋರು. ಅಂಬೇಡ್ಕರ್ ಫೋಟೋ ಬೇಕು, ಅಂಬೇಡ್ಕರ್ ಸಂವಿಧಾನ ಬೇಕು, ಅವರು ಮಾತ್ರ ಬೇಡ. ಅವರ ಬಾಡಿ ತರಕ್ಕೆ, ಅವ್ರು ತೀರ್ಕೊಂಡಾಗ ಮಹಾರಾಷ್ಟ್ರಕ್ಕೆ ತರಕ್ಕೆ ಅದ್ರ ಖರ್ಚು ಕೊಡ್ಲಿಲ್ಲ. ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಿ ಆದ್ಮೇಲೆ ಅವರೆಲ್ಲರ ಸ್ಮಾರಕವನ್ನ ಅಭಿವೃದ್ಧಿ ಮಾಡಿದ್ದಾರೆ, ತೀರ್ಥ ಸ್ಥಳ ಮಾಡಿದ್ದಾರೆ. ಯಾರು? ನರೇಂದ್ರ ಮೋದಿಯವರು. ಸಂವಿಧಾನ ನಮ್ಮ ಭಗವದ್ಗೀತೆ ಅಂತ ಹೇಳಿದ್ದಾರೆ ಅವರು. ಈ ತರದ ವಿಚಾರಗಳು ಇವತ್ತು ನಾವು ಜನಗಳಿಗೆ ತಿಳಿಸಬೇಕಾಗಿದೆ. ಆ ಕೆಲಸವನ್ನೆಲ್ಲರೂ ಕೂಡ ನಾವು ಮಾಡಬೇಕು. ಆ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಈ ವಿಚಾರ ನಾವೇ ಕೇಳ್ಗಣದಲ್ಲ, ಈ ವಿಚಾರನ ನಮ್ಮ ನಮ್ಮ ಬಡಾವಣೆಗಳಲ್ಲಿ ಆ ದಲಿತ ಸಮುದಾಯಕ್ಕೆ ತಿಳಿಸ್ಬೇಕು. ಈ ಏನ್ ಮೋಸ ನಡೀತಾ ಇದೆ, ಈ ಮೋಸದ ವಿರುದ್ಧವಾದಂತ ಧ್ವನಿಯನ್ನ ನಾವೆಲ್ಲರೂ ಎತ್ತಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.